ಅಮ್ಮ ಅಮ್ಮ ಯಮ್ಮ, ಎಲ್ಲಿಗೆ ಹೋದ್ರು ಆ ದೆವ್ವ ಬಿಡಂಗೆ ಕಾಣಲ್ಲ ಕಣಮ್ಮ ನಮ್ಮನ್ನ. ಅಯ್ಯೋ, ಹಿಂದೆನೇ ಬತ್ತೈತೆ, ಈಗ ಎಲ್ಲಿಗಮ್ಮ ಓಡೋಗೋದು ಈ ಕತ್ಲಾಗೆ? ಅಮ್ಮ ದೇವ್ರೇ.
ಅಯ್ಯೋ, ನನಗೂ ಗೊತ್ತಾಗ್ತಿಲ್ಲ ಕಣೋ ನಾಗ, ಯಾಕಾದ್ರೂ ಆ ದೆವ್ವದ ಸವಾಸ ಮಾಡಿನೋ ಅನ್ನಿಸ್ತೈತೆ. ಅಯ್ಯಯ್ಯೋ, ಒಡವೆ ಆಸೆಗೆ ಬಿದ್ದು ನನ್ನ ಜೀವನೇ ಕಳ್ಕೊಂತ ಇದೀನಲ್ಲೋ ನಾಗ. ನಡಿಯೋ, ಯಾವ್ದನ ಮುಂದೆ ಏನಾನ ಸಿಗುತ್ತೇನೆ ನೋಡೋಣ ನಡಿಯೋ. ಅಯ್ಯೋ, ನಮ್ಮೂರ್ ಬಿಟ್ಟು ಬಂದು ಈ ಊರ್ ತಕನ ಓಡ್ ಬಂದ್ರು ಆ ದೆವ್ವದ ಕಾಟ ತಪ್ಪಿಲ್ವಲ್ಲೋ ನಾಗ. ಅಯ್ಯಯ್ಯೋ, ನನಗಂತೂ ಸುಸ್ತಾಗೋಯ್ತು ಅಮ್ಮ. ಆ, ಅಪ್ಪ, ಬಾಯೆಲ್ಲ ವಾಯ್ಗಟ್ಟೆ ನಾಗ. ಅಮ್ಮ, ಆ. ಅಯ್ಯೋ ದೇವ್ರಿ, ಬತ್ತೈತಲ್ಲೋ ಗಾಳಿಯಲ್ಲಿ ತೇಲ್ಕೊಂಡು ಆ ದೆವ್ವ. ಅಯ್ಯೋ ನಾಗ, ಏನೋ ಮಾಡೋದು? ನಡಿಯೋ, ಒಳಗನ ನಡಿಯೋ. ಆ, ಅಯ್ಯೋ ನಾಗ, ನಾಗ ಬಂತು ಕಣೋ. ಏ ನಿಂತ್ಕೊಳ್ಳೆ ಸಾಕಿ, ಎಲ್ಲಿಗೆ ಓಡೋಗ್ತೀಯ? ನನ್ನಿಂದ ತಪ್ಪಿಸ್ಕೊಂಡು ನೀ ಎಲ್ಗೂ ಹೋಗಕ್ಕಾಗಲ್ಲ. ನಿನ್ನು ನಿನ್ ಮಗನು ಜೀವ ತೆಗ್ದೇನೆ ನಾನು ಇವತ್ತು ಇಲ್ಲಿಂದ ಹೋಗೋದು. ಹಾ, ಎಲ್ಲಿಗೆ ಓಡೋದ್ರುನು ನನ್ನ ಕೈಯಿಂದ ತಪ್ಪಿಸ್ಕೊಂಬಕ್ ಸಾಧ್ಯನೇ ಇಲ್ಲ. ನೀವಿಬ್ರುನು ನನ್ನೇ ಯಾಮಾರಿಸ್ತೀಯೇನೇ ಸಾಕಿ? ಬಂದೆ ಬಂದೆ. ಹಾ, ಅಯ್ಯೋ ನಾಗ, ನಾಗ ಎಲ್ಲಿದೆಯೋ? ಅಯ್ಯೋ, ಇವನೇನೋ ಯಾರೇ ಓಡೋಗಿರಂಗ್ ಕಾಣ್ತಾನೆ ನಾಗ.
ಅಯ್ಯೋ ಯಮ್ಮ, ಬಾ ನೀನ್ ಜಲ್ಜಲ್ದು. ನೀ ಯಾಕೆ ಅಗಲಾಗಲ ತಿರುಗಿ ತಿರುಗಿ ನೋಡ್ತೀಯ? ಆ ದೆವ್ವ ನಮ್ಗಂತೂ ಉಳ್ಸಲ್ಲ ಅಷ್ಟೇ. ಏನನ್ನ ಅದ್ರ ಕೈಗೆ ಸಿಕ್ಕಿ ಬಿದ್ರೆ. ಸುಮ್ಮನೆ ಬಾ.
ನಡಿಯೋ ನಾಗ, ನನ್ನ ಕೈಲಿ ಓಡಕ್ಕಾಗ್ತಿಲ್ಲಪ್ಪ. ನಡಿಯೋ, ಇಲ್ಲೆಲ್ಲಾದ್ರೂ ಎಲ್ಲಾದ್ರೂ ಹೋಗೋಣ.
ಅಮ್ಮ ಬಾ, ಅಲ್ಲಿ ಯಾವುದೋ ದೇವಸ್ಥಾನ ಇರಂಗೈತೆ, ಬಾ ದೇವಸ್ಥಾನದೊಳಗೆ ಹೋಗೋಣ ಬಾ.
ಅಮ್ಮ, ನನ್ನ ಕೈಲಿ ಆಗ್ತಿಲ್ಲ ಕಣೋ ಓಡ್ ಬರಕ್ಕೆ ನಾಗ, ಸುಸ್ತಾಯ್ತು ಅಮ್ಮ. ಆ, ಅಯ್ಯೋ ನೀರು ಈ, ಆ, ಆ, ಅಮ್ಮ.
ಅಯ್ಯೋ ಅಮ್ಮ ಬಾ, ನೀರಲ್ಲಿ ಕುಡಿಯುವಂತೆ. ಈಗ ಮೊದಲು ಜೀವ ಉಳಿಸ್ಕೊಂಬನ, ನೀರು ಆಮೇಲೆ ಕುಡಿಯೋಣ ಬಾ ಜಲ್ದಿ. ದೇವಸ್ಥಾನದ ಒಳಗೆ ಹೋಗೋಣ ಬಾರಮ್ಮ ಬಾ.
ಸರಿ ನಡಿಯಪ್ಪ, ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದೊಳಗಕ್ಕೆ ದೆವ್ವಗಳು ಬರಲ್ಲ ಅಂತ ಹೇಳ್ತಾರೆ, ನಡಿ. ಅಯ್ಯೋ ಸದ್ಯ ಹೆಂಗೋ ದೇವರು ಇದನ್ನೆಲ್ಲ ನಮ್ಮನ್ನ ಕಾಪಾಡಕ್ಕೆ. ಅಮ್ಮ, ಅಯ್ಯೋ ಅಲ್ಲಿಂದ ಇಲ್ಲಿ ಓಡ್ ಬರೋ ಅಷ್ಟೊತ್ತಿಗೆ ನನಗಂತೂ ಜೀವನೇ ಹೋದಂಗಾಗಿತ್ತಲ್ಲ ನಾಗ.
ಅಮ್ಮ, ದೇವ್ರ ಗುಡಿಯಕ್ಕೆ ಹೋದ್ರೆ ದೆವ್ವಗಳು ಬರಲ್ಲ ಅಲ್ವೇ? ಬಾ ಹಂಗಾದ್ರೆ ದೇವ್ರ ಗುಡಿಯಕ್ಕೆ ಹೋಗೋದೇ ಒಳ್ಳೇದು. ಇಲ್ದಿದ್ರೆ ನಾವು ಯಾರ ಮನೆಕನ ಬೇರೆ ಮನೆಗೆ ಹೋದ್ರೂ ನಮ್ಮ ಜೀವ ಉಳಿಯೋದು ಗ್ಯಾರಂಟಿ ಇಲ್ಲ ಇವತ್ತು. ಹ್ಞೂ, ಸುಮ್ಮನೆ ದೇವ್ರ ಗುಡಿಯಕ್ಕೆ ಹೋಗಿ ಕುಕ್ಕಮ್ಮನ ಬಾ. ಹ್ಞೂ, ದೆವ್ವ ಅಲ್ಲಿಗೆ ಬರಲ್ಲ.
ನಡಿ ನಡಿ, ಅಲ್ಲಿ ಯಾವ್ದೋ ದೇವಸ್ಥಾನ ಇರಂಗೈತಿ, ಹೋಗ ನಡಿಯಪ್ಪ. ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋದ್ರು ನಾನು ಬಿಡಲ್ಲ ನಿಮ್ಮಿಬ್ರನ್ನು. ಹಾ, ನನಗೆ ಸುಳ್ಳು ಹೇಳ್ತೀರೇನೆ? ನಾನು ಎಷ್ಟು ಕಾಟ ಕೊಟ್ಟು ನೀವು ಸಾಯಿಸಿದೀರಾ ಅಂತ ನನಗೆ ಗೊತ್ತು ಕಣೆ. ಏ ಮುತ್ತಮ್ಮ, ಜಗ್ಗ, ನಿಮ್ಮಿಬ್ರು ಬಿಡಲ್ಲ, ನೀವೇ ಅವರು ಅಂತ ಗೊತ್ತು. ಏ ಸಾಕಮ್ಮ, ನೀನು ನಿನ್ ಮಗನು ನಮ್ಮ ಅತ್ತೆ ನನ್ನ ಗಂಡ ಹೋದ್ ಜನ್ಮದಲ್ಲಿ ಅಂತನ ನನಗೆ ಗೊತ್ತಾಗ್ತಿದೆ. ಹಾ, ನಮ್ಮಿಂದ ನನ್ನಿಂದ ನೀವೆಲ್ಲೂ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯನೇ ಇಲ್ಲ. ನಿಮ್ ರಕ್ತ ಕುಡ್ದೇನೆ ನನಗೆ ಇವತ್ತು ಸಮಾಧಾನ ಆಗೋದು. ಹಾ.
ಯಮ್ಮೋಯ್ ಬಾರಮ್ಮ, ಬಾ, ಗುಡಿ ಬಂತು ಬಾ. ಇದು ಯಾವ್ದೋ ನರಸಿಂಹಸ್ವಾಮಿ ಗುಡಿ ಆಗೈತಿ, ಬಾ ಬಾ ಜಲ್ದಿ ಬಾ.
ಅಮ್ಮ ನನ್ಗಂತೂ ಆಗ್ತಿಲ್ಲ ಕಣೋ ನಾಗ. ಅಯ್ಯೋ ನಡಿಯೋ ಒಳಕ್ಕೆ, ಮೊದ್ಲು ಗೇಟ್ ಎಳ್ಕೊಳ್ಳೋ, ಗೇಟ ಹಾಕ್ಯಾಳೋ. ಅಯ್ಯೋ ಹೋಗು, ಅಲ್ಲಿರೋ ಗೇಟ್ನ ಎಳಿಯೋಗು, ಅಡ್ಡಕ್ಕೆ ಅಡ್ಡ ಎಳಿ, ಹಂಗಾದ್ರೆ ದೇವ ಬರಕ್ಕಾಗಲ್ಲ ಗುಡಿಯಕ್ಕೆ. ನಡಿಯೋ ಒಳಕ್ ಹೋಗೋಣ ನಡಿ ಗುಡಿ ಒಳಕ್ಕೆ. ಹೆಂಗನಾಗ್ಲಿ ಆಮೇಲೆ ಏನಾನ ಈ ಗೇಟನ್ನು ದಾಟ್ಕೊಂಡ್ ಬಂದ್ಬಿಟ್ರೆ.
ಯಮ್ಮೋಯ್ ಗುಡಿ ಬಾಗ್ಲಾಕಿವ್ರಿ, ನಾವ್ ಇಲ್ಲೇ ಇರಬೇಕು, ಒಳಕ್ಕೆ ಹೋಗಕ್ಕಾಗಲ್ಲ, ಗೇಟಿಂದ ಈಚೆ ಬರೋಕ್ಕಾಗಲ್ಲ ಬಿಡು. ದೇವಸ್ಥಾನಕ್ಕೆ ಒಳಕ್ಕೆ ದೆವ್ವಗಳಿಗೆ ಬರೋಕ್ಕೆ ಧೈರ್ಯ ಇಲ್ಲ. ಹಾಂ ಎದ್ರಕಂತವೆ ದೆವ್ವಗಳು, ನೀನೇನು ಭಯ ಪಡಕ್ಕೆ ಹೋಗ್ಬೇಡ, ಸುಮ್ಮನಿರು, ನಮ್ಗೇನು ಆಗಲ್ಲ ಇವತ್ತು. ಹೆಂಗೋ ಸದ್ಯ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಲ್ಲ. ಹಾಂ ಕುಕ್ಕ ಇಲ್ಲೇನೆ ಅಮ್ಮ, ಸುಸ್ತಾಗೈತಿ.
ಅಯ್ಯೋ ಇದೊಳ್ಳೆ ಪಜಿತಿ ಆಯ್ತಲ್ಲ ನಾಗ, ಎಲ್ಲಾರ್ದಾರು ಇರುವೆ ಬಿಡ್ಕೊಂಡಂಗ ಆಯ್ತಲ್ಲ ನನ್ನ ಪರಿಸ್ಥಿತಿ. ಅಯ್ಯೋ ಆ ನಿಧಿ ಆಸೆಗೆ ಹೋಗಿ ಹಾ ಕೊನೆಗೆ ನನ್ನ ಜೀವನೇ ಹೋಗಂಗ ಆಯ್ತಲ್ಲೋ. ಅಯ್ಯೋ
ಈಗ ಹತ್ರ ಏನು ಪ್ರಯೋಜನ? ಹಾಂ ನಿಧಿ ನಿಧಿ ಅಂತೇಳಿ ನಾನು ತಕೊಂಡೋಗಿ ಕೆರೆಯಕ್ಕೆ ಮುಣುಗ್ಸಿ ದೆವ್ವನ್ನ ಮ್ಯಾಕ್ ಎತ್ಕೊಂಡ್ ಬಂದಂಗೆ ಆತು. ಇವಾಗ ನೋಡು, ನಿನ್ನಿಂದನ ನಾನು ಸಾಯ ಅಂತ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನೀನು. ಅಯ್ಯೋ
ನಾನೇನೋ ಮಾಡ್ಲಿ, ಆ ಲಕ್ಷ್ಮಿ ಆ ಲಕ್ಷ್ಮಿನೇ ಇಲ್ದೇ ಇರೋದೆಲ್ಲ ಆಸೆ ಹುಡ್ಸಿ ಸಾವುಕಾರರಿಗೆ ನಿಧಿ ಐತೆ ಅದೈತೆ ಇದೈತೆ ಅಂತಾನ. ಸಾವುಕಾರರು ಕಾಳಮರ ಹತ್ರ ಸುಳ್ಳು ಹೇಳಿ ಅವ್ರು ನನಗೆ ಬಂದು ಅದೇ ನಿಜ ಅಂತ ಹೇಳಿ ನಾನು ಅದನ್ನು ನಿಜ ಅನ್ಕೊಂಡು ನಿನಗೂ ನಂಬಿಸಿ ನೀನು ಕರ್ಕೊಂಡೋಗಿ ನಿಧಿ ಅಂತ ತೆಗೆಸ್ಕೊಂಬಂದಲ್ಲ ಆ ದೆವ್ವನ್ನ. ಅಯ್ಯೋ ಹೆಂಗೋ ನೀರಾಗ ಮುಣಿಕೊಂಡಿತ್ತು ಅಂತ ನಾವು ಮ್ಯಾಕ್ ಕರ್ಕೊಂಬಂದು ತಪ್ಪು ಮಾಡ್ಬಿಟ್ವಿ ಕಣೋ ನಾಗ. ಅಯ್ಯೋ ನಾಗ ದೆವ್ವ ಬಂತು ಕಣೋ, ಬಂತು ಕಣೋ, ಬಾರೋ ಒಳಕ್ ಹೋಗೋಣ.
ಯಮ್ಮೋಯ್ ಗರ್ಭಗುಡಿ ಬಾಗ್ಲಾಕ್ಯಾರ, ಒಳಕ್ಕೆ ಹೋಗಕ್ಕಾಗಲ್ಲ, ಇಲ್ಲೇ ಕುಕ್ಕಬೇಕು, ಸುಮ್ಮನಿರು.
ಏ ಸಾಕಿ, ಏ ನಾಗ, ಇಲ್ಲಿ ಬಂದ್ ಸೇರ್ಕೊಂಡಿದ್ದೀರೇನ್ರೋ? ಆ ಗುಡಿಯಕ್ ಹೋಗ್ ಸೇರ್ಕೊಂಡಿದ್ದೀರಾ? ಬರ್ರೋ ಆಚೆಗೆ, ಆಚೆಗೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನೋಡು. ಅಯ್ಯೋ ಚಿಂತಾಮಣಿ ದೇವಮ್ಮ, ನಮ್ಮನ್ ಬಿಟ್ಬಿಡಮ್ಮ, ನಿನ್ ಒಡವೆ ದುಡ್ಡು ಯಾವ ಬಂಗಾರನೂ ಬೇಡ ನನಗೆ, ಯಾವ ಆಸ್ತಿನೂ ಬೇಡ, ನನ್ನ ಜೀವ ಉಳಿದ್ರೆ ಸಾಕು, ನನಗೂ ನನ್ನ ಮಗುಗೂ ಜೀವ ಭಿಕ್ಷೆ ಕೊಡಮ್ಮ ತಾಯಿ, ಹೋಗ್ಬಿಡಮ್ಮ ಇಲ್ಲಿಂದನ, ನಮ್ಮನ್ನೇನು ಮಾಡಬೇಡ ಹೋಗಮ್ಮ. ನಿಜ ಹೇಳೆ ಸಾಕಿ, ನಮ್ಮತ್ತೆ ನನ್ನ ಗಂಡ ನೀನು ನಿನ್ ಮಗನೇ ತಾನೇ? ಹಾ ಈಗ್ಲಾದ್ರೂ ಬಾಯ್ ಬಿಡೆ.
ಯಮ್ಮ ಹೇಳ್ಬಿಡಮ್ಮ, ಇರೋ ಸತ್ಯ ಹೇಳ್ಬಿಡು, ಹೋದ್ರೆ ಹೋಗ್ಲಿ ಪಾಪ, ನಮ್ಮ ಕಷ್ಟ ನೋಡಿ ಆದ್ರೂ ನಮ್ಮ ಮೇಲೆ ಕನಿಕರ ಬರ್ಬೋದು, ಹೇಳ್ಬಿಡಮ್ಮ.
ಹೌದಮ್ಮ ಚಿಂತಾಮಣಿ ದೇವಮ್ಮ, ಅದು ನನಗೆ ತಿರಿಕೆಣೈತೆ, ನಾವೇನೆ ನಾನು ನನ್ನ ಮಗನೇ ಅಂತೆ ನಿಮ್ಮ ಅತ್ತೆ ಮತ್ತೆ ನಿನ್ನ ಗಂಡ ಆಗಿದ್ದವರು, ಅದಕ್ಕೆ ನಾನು ಹಿಂಗೆ ತಪ್ಪಿಸ್ಕೊಂಡು ಓಡ್ ಬಂದಿದ್ದು. ದಯವಿಟ್ಟು ಬಿಟ್ಬಿಡಮ್ಮ, ಹೋದ್ ಜನ್ಮದಲ್ಲಿ ಮಾಡಿರೋ ಪಾಪಕ್ಕೆ ಈ ಜನ್ಮದಲ್ಲಿ ಜೀವ ತೆಗೆದ್ರೆ ಏನ್ ಬರಂಗೈತೆ ಹೇಳು. ಹಾ ನಾವು ನೀನು ಹೇಳ್ದಂಗೆಲ್ಲ ಕೇಳ್ತೀನಿ, ಆದ್ರೆ ನಿನ್ ನನ್ನ ಜೀವ ಮಾತ್ರ ತೆಗಿಬೇಡ. ಹೋಗ್ಬಿಡು ಇಲ್ಲಿಂದನ, ಹೋಗ್ಬಿಡು. ಓಹೋಹೋ, ಈಗ ಸತ್ಯ ಒಪ್ಕೊಂತ ಇದೀಯೇನೆ ಸಾಕಿ. ನಿಮ್ಮನ್ನ ನಾನು ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ. ಬರ್ತೀನಿ ಇವಾಗ ಒಳಕ್ಕೆ, ನೋಡ್ತಾ ಇರು. ಬೆಂಕಿ ಬೆಂಕಿ ಇದ್ಯಾಕಿದು? ನಾನು ಇದ್ರೊಳಕ್ ಹೋಗಕ್ಕೆ ಬಿಡ್ತಾ ಇಲ್ವಲ್ಲ ಈ ಬೆಂಕಿ, ಯಾಕೆ ಹಿಂಗ್ ಬಂತು? ಯಾಕೆ ಅಂದ್ರೆ ಇದು ದೇವ್ರು, ದೇವ್ರಿರೋ ಸ್ಥಾನ ಕಣಿ ಚಿಂತಾಮಣಿ. ನಿನ್ನಂತ ದೆವ್ವಗಳಿಗೆಲ್ಲನ ಇಲ್ಲಿ ಜಾಗ ಇಲ್ಲ. ಹ್ಮ್, ಅದಕ್ಕೆ ಬೆಂಕಿ ಬತ್ತೈತಿ. ನೀನೇನಾದ್ರೂ ಮುಂದಕ್ಕೆ ಬಂದ್ರೆ ಸುಟ್ಟು ಭಸ್ಮ ಆಗ್ಬಿಡ್ತೀಯ. ಸುಮ್ನೆ ಮುಚ್ಕೊಂಡು ಹೋಗ್ತಾ ಇರು ಇಲ್ಲಿಂದನ. ಹಾ
ಹೌದು ಕಣ್ ದೇವಕ್ಕಯ್ಯ, ಯಾಕೋ ಸುಮ್ಮನೆ ಹೋಗ್ಬಿಡಕ್ಕ. ನಾವು ಈ ಜನ್ಮದಲ್ಲಿ ಏನೂ ಮಾಡಿಲ್ಲ. ನನ್ನ ಹೆಂಡ್ತಿನ ನಾನು ಚೆನ್ನಾಗೇ ನೋಡ್ಕೊಂತಾ ಇದ್ದೀನಿ. ಹೋದ ಜನ್ಮದಲ್ಲಿ ಆಗಿರೋದಕ್ಕೆ ಈ ಜನ್ಮದಲ್ಲಿ ಸಾಯಿಸ್ತೀನಿ ಅಂತ ಬಂದಿದೆಯಲ್ಲ. ಹಾಂ, ನಿನಗೇನಾದರೂ ಒಂದು ಈಟಾದ್ರೂ ಹಾಂ ನಮ್ಮ ಮೇಲೆ ಒಂದಿಷ್ಟು ಕರುಣೆ ಅಂತ ಇದ್ದರೆ ಹೋಗ್ಬಿಡು, ನಮ್ಮನ್ನು ಬಿಟ್ಟು ಹೋಗ್ಬಿಡು.
ಅಯ್ಯೋ, ನಂದು ನಲ್ವತ್ ನಲ್ವತ್ತೈದು ವರ್ಷದ ದ್ವೇಷ ಕಣು. ಆ ದ್ವೇಷನ ನಾನು ತೀರಿಸ್ಕೊಂಬವರ್ಗುನು ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ನನಗ್ ಶಾಂತಿ ಸಿಗ್ಬೇಕು ಅಂದ್ರೆ ನಿಮ್ಮನ್ನ ಬಲಿ ತಗೊಂಬ್ಲೇಬೇಕು. ಸುಮ್ಮನೆ ಈ ಕಡೆ ಬರ್ರಿ, ಇಲ್ಲ ಅಂದ್ರೆ ಇವತ್ತು ಇಲ್ಲಿದ್ದೀರಾ ಗುಡಿಯಲ್ಲಿ, ನಾಳೆ ದಿವಸನು ಇಲ್ಲೇ ಇರಕ್ಕಾಗುತ್ತಾ ನೀವು? ಯಾಚಿಗ್ ಬಂದೇ ಬರ್ಬೇಕು. ಅವಾಗಾದ್ರೂ ನಿಮ್ಮಿಬ್ರನ್ನು ರಕ್ತ ಕುಡ್ದು ರಿಕ್ತ ಹೀರಿ ಸಾಯಿಸ್ಬಿಡ್ತೀನಿ. ಹಾ, ಇವತ್ತೇ ಬಂದ್ರೆ ಸರಿ. ಅಯ್ಯೋ ನರಸಿಂಹಸ್ವಾಮಿ, ನನ್ನ ಸೇಡ್ನ ತೀರಿಸ್ಕೊಳ್ಳೋಕೆ ನನಗೊಂದು ಅವಕಾಶ ಮಾಡ್ಕೊಡಪ್ಪ ಸ್ವಾಮಿ. ನನಗೆ ಅನ್ಯಾಯ ಮಾಡಿದಾರಪ್ಪ ಇವರಿಬ್ರು, ನನಗೆ ಬೆಂಕಿ ಹಾಕಿ ಸುಟ್ಟಾಕಿದಾರಪ್ಪ ಸ್ವಾಮಿ.
ನೋಡ್ದೇವಕ್ಕ, ಸುಮ್ಮನೆ ಹೋಗ್ಬಿಡು. ನೀನು ಎಷ್ಟೇ ಕೇಳ್ಕೊಂಡ್ರು ನರಸಿಂಹಸ್ವಾಮಿ ನಮಗೆ ಆಶ್ರಯ ಕೊಟ್ಟವನೇ. ನೀನು ಏನೇ ಮಾಡಿದ್ರು ಆ ಗೇಟಿಂದ ಈಚೆಗೆ ಬರೋಕ್ಕಾಗಲ್ಲ. ಸುಮ್ಮನೆ ಹೊಲ್ಟೋಗ್ಬಿಡು ಇಲ್ಲಿಂದನ. ಹಾಂ, ಹೊಲ್ಟೋಗ್ಬಿಡು.
ಅಯ್ಯೋ ದೇವ್ರೆ, ನಾಗ ಏನೋ ಇದು, ಈ ದೆವ್ವ ಹೋಗ್ತಾನೆ ಇಲ್ವಲ್ಲ ಬೆಂಕಿ ಕಂಡ್ರು. ಅಯ್ಯೋ, ಇವತ್ತು ದೇವಸ್ಥಾನಕ್ಕೆ ಬಂದು ಬಚಾವಾಗಿದ್ದೀರಾ ಇಬ್ರು ತಾಯಿ ಮಗನು. ದಿನಾನ ನೀವು ಹಿಂಗೆ ದೇವಸ್ಥಾನಕ್ಕೆ ಬರಕ್ಕಾಗುತ್ತಾ? ನೋಡ್ತೀನಿ ನಾನು. ಹಾ, ಇವತ್ತು ಹೋಗ್ತೀನಿ, ನಾಳೆ ಇರೋದು ನಿಮಗೆ. ಹಾ ಅಮ್ಮ, ಅಯ್ಯೋ ಹೋಯ್ತಲ್ಲ ನಾಗ, ಈಗೇನು ಮಾಡೋದು? ಬಾರೋ, ಇವತ್ತಿಲ್ಲೇ ಮನೆ ಕಂಡಿದ್ದು ಎದ್ದಾಗ ಎದ್ದೋಗಣ, ಈಗ ಹೋಗೋದ್ ಬೇಡ ಮಂತಕ್ಕಿ. ಅಮ್ಮ, ಸದ್ಯ ದೇವಸ್ಥಾನ ಜಲ್ದಿ ಸಿಕ್ಕಿದ್ಕೆ ಒಳ್ಳೇದಾಯ್ತು, ಇಲ್ದಿದ್ರೆ ನಮ್ಮ ಪ್ರಾಣ ಇಷ್ಟೊತ್ತಿಗೆ ಹೊರಟು ಹೋಗ್ಬಿಟ್ಟಿರೋದು ಆ ದೆವ್ವ ಕೈ ಸಿಗಾಕೊಂಡು. ಬಾರಪ್ಪ, ನಾಳೆ ನಾಳೆ ಯೋಚನೆ ಮಾಡೋಣ. ಈ ಸದ್ಯಕ್ಕೆ ಮನಿಕಮ್ಮನ ಬಾರಪ್ಪ, ನನಗಂತೂ ಸುಸ್ತಾಗ್ಬಿಟ್ಟೈತೆ. ಇಲ್ಲೆಲ್ಲ ನೀರ್ಗೀರ ಇದಾವೇನೋ ನೋಡು.
ಮಾ, ನೀರು ಗೀರು ಕುಡಿಯೋಕೆ ಹೋದ್ರೆ ಆಮೇಲೆ ದೆವ್ವ ಬಂದು ಹಿಡ್ ಗಿಡ್ಕೊಂಡೋತು. ಸುಮ್ಮನೆ ಮನಿಕ.
ಅಮ್ಮ, ಅಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.